Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ 5 ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಗಳು. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಫಸ್ಟ್ ಡಿಸೈನ್ಗೆ ಈ ಥರ ಸ್ಕ್ವೇರ್ ಶೇಪ್ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಡಿಸೈನ್ನ. ಮೊದಲು ಕ್ರೋಶಾ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೋಬೇಕು. ಸೀರೆಗೆ ಒಂದು ಹೋಲ್ನ ಮಾಡ್ಕೊಳ್ಳಿ, ಈ ಥರ ಹೋಲ್ ಮಾಡ್ಕೋಬೇಕು. ನೋಡಿ, 150 ಎಳೆ ತಗೊಂಡಿದ್ದೀನಿ kuchu ಹಾಕಲಿಕ್ಕೆ. ಇದನ್ನು ಚೂಪಾಗಿ ಮಾಡ್ಕೋಬೇಕು, ಮುಂದ್ಗಡೆ ಶಾರ್ಪ್ ಇರಬೇಕು. 1 ಅವರ್ ಬಿಫೋರೇ ಮಾಡಿಟ್ಕೊಂಡ್ರೆ ಅದು ಸ್ವಲ್ಪ ಒಣಗಿದ್ರೆ, ಗಮ್ ಹಚ್ಚಿರ್ತೀವಲ್ಲ, ಒಣಗಿದ್ರೆ ಮಾತ್ರ ಚೂಪಾಗಿ ಆಗುತ್ತೆ. ನೋಡಿ, ಇದನ್ನು ಬ್ಯಾಕ್ ಸೈಡಿಂದ ಮೇಲೆ ತರ್ತೀನಿ ಹೋಲ್ನಿಂದ. ಇವಾಗ ಇದರಲ್ಲಿ ಈ ಶೇಪ್ ಸ್ಕ್ವೇರ್ ಶೇಪ್ ಬೀಡನ್ನ ಹಾಕ್ತೀನಿ ಕುಚ್ಚಿನಲ್ಲಿ. kuchu ಒಳಗಡೆ ಹಾಕಿ ನೋಡಿ, ಈ ಥರ ಇಟ್ಕೊಳ್ಳಿ, ಈ ಶೇಪಲ್ಲಿ ಇಟ್ಕೊಳ್ಳಿ. ಉದ್ದ ನೋಡಿ, ಲೆಂತ್ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಇಟ್ಕೋಬೇಕಾಗತ್ತೆ. ಇವಾಗ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಮೇಲೆ ತರ್ತೀನಿ ಜರಿ ಥ್ರೆಡ್ನ. ನೋಡಿ, ಈ ಥರ ಇಲ್ಲಿಂದ ಈ ಥರ ಒಂದು ನಾಟ್ನ ಮಾಡ್ಕೊಳ್ಳಿ. ಈ ಥ್ರೆಡ್ಡಿಂದ ಈ ನೀಡಲ್ನ ಹೊರಗಡೆ ತಂದರೆ ಅದು ಲಾಕ್ ಆಗುತ್ತೆ ಒಂದು. ಇವಾಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ ಕುಚ್ಚಿಗೆ. ನೋಡಿ, ಸುತ್ಕೊಂಡ್ಮೇಲೆ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಒಂದು ಸಾರಿ ಈ ಥರ ನೀಡಲ್ನ ಚುಚ್ಕೊಂಡು ಥ್ರೆಡ್ನ ಹೊರಗಡೆ ತಗೊಳ್ಳಿ. ಆಮೇಲೆ ನೀಡಲ್ನ ಮೇಲಿಂದ ಕೆಳಗಡೆ ಬರೋ ಥರ ಮಾಡ್ಕೋಬೇಕು ಜರಿ ಥ್ರೆಡ್ಡು. ಇವಾಗ ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಕುಚ್ಚನ್ನ ಸಮವಾಗಿ ಇಟ್ಕೊಳ್ಳಿ. ಕುಚ್ಚನ್ನ ಸಮವಾಗಿ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಎಷ್ಟು ಉದ್ದ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ. ಇವಾಗ ಈ ಬೀಡಿದೆಯಲ್ಲ, ಇದನ್ನು ಈ ಥರ ಮುಂದ್ಗಡೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ, ಅದೇ ಥರ ಸೇಮು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಡಿಸೈನ್ಗೆ ನಾವು ಒಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವು ಫುಲ್ ಸೀರೆಗೆ ಇದೇ ಥರ ಡಬಲ್ ಕಲರಿಂದ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ಕಂಟಿನ್ಯೂ ಆಗಿ. ನೆಕ್ಸ್ಟ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ ನೋಡಿ, ಈ ಥರ. ಓಕೆ, ಈ ಥರ ಬೀಡ್ಗಳನ್ನು ತೊಗೊಂಡಿದ್ದೀನಿ.
ಹಾಗೆ ಇದಕ್ಕೆ 80 ಎಳೆ ತೊಗೊಂಡಿದ್ದೀನಿ ನಾನು ಥ್ರೆಡ್ನ, ಯಾಕಂದರೆ ಈ ಹೋಲ್ನಲ್ಲಿ ಹೋಗಬೇಕಂದ್ರೆ ಅದು ಸಣ್ಣದಾಗಿದ್ದರೆ ಹೋಗುತ್ತೆ. ಹಾಗೆ ಇದನ್ನು ಈ ಥರ ಸೂಜಿ ಇರುತ್ತಲ್ಲ ಆ ಥರ ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಈ ಥರ ಹಾಕೋಕ್ಕೆ ಬರಬೇಕು, ಆ ಥರ ಚೂಪಾಗಿ ಮಾಡ್ಕೋಬೇಕು. 80 ಎಳೆ ತೊಗೊಂಡಿದ್ದೀನಿ ಹಾಗಾಗಿ ಥ್ರೆಡ್ನ. ಹಾಗೆ ನೋಡಿ, ಒಂದು ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಮೊದಲು ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಹಾಕ್ಕೊಂಡು ಬಿಡ್ತೀನಿ ಸೀರೆಗೆ. ನೋಡಿ, ಈ ಥರ ಒಂದು ಹೋಲ್ನ ಮಾಡ್ಕೊಳ್ಳಿ. ಈ ಚೂಪಾಗಿರೋ ಥ್ರೆಡ್ನ ಈ ಥರ ಮೇಲ್ ತೊಗೊಂಡು ಬನ್ನಿ. ನೋಡಿ, ಇದನ್ನು ಈ ಥರ ಮೇಲ್ ತೊಗೊಂಡು ಬಂದು ಈ ಬೀಡನ್ನ ಅದರ ಒಳಗಡೆ ಹಾಕಬೇಕಾಗತ್ತೆ. ಈ ಥರ ಹಾಕ್ಕೊಳ್ಳಿ. kuchu ನೋಡಿ, ನಮಗೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದ ನೋಡಿ ಇಟ್ಕೊಳ್ಳಿ. ನೋಡಿ, ನಾನು ಇಷ್ಟು ತಗೊಂಡಿದ್ದೀನಿ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋಬೇಕು. ನೀಡಲ್ನ ಚುಚ್ಚಿ ಮೇಲ್ಗಡೆ ತನ್ನಿ, ನೀಡಲ್ನ ಚುಚ್ಚಿ ಮೇಲ್ ತರಬೇಕು. ಇದನ್ನು ಮೊದಲೇ ಈ ಥರ 2-3 ಸಾರಿ ಕೂಡ ಸುತ್ಕೋಬೋದು, ಆಮೇಲೆ ಕೂಡ ನಾಟ್ ಹಾಕ್ಲಿಕ್ಕೆ ಬರುತ್ತೆ. ಮೊದಲೇನು ನಾವು ಗಂಟನ್ನ ಮಾಡಿಕೊಂಡ್ರೂ ಬರುತ್ತೆ. ಮೊದಲು 2-3 ಸಾರಿ ಸುತ್ತಕೊಂಡು ಆಮೇಲೆ ನಾಟನ್ನ ಹಾಕ್ಕೋಬೋದು, ಇಲ್ಲಾಂದರೆ ಮೊದಲೇ ನಾಟ್ ಹಾಕಿ ಆಮೇಲೆ ಈ ಥರ ಜರಿ ಥ್ರೆಡ್ನ ಸುತ್ಕೋಬೋದು. ಇದನ್ನು ಒಂದು 3ರಿಂದ 4 ಸಾರಿ ಸುತ್ಕೋತೀನಿ. ಸುತ್ಕೊಂಡು ಬ್ಯಾಕ್ ಸೈಡಿಂದ ಇಲ್ಲಿ ನೋಡಿ, ಈ ಥರ ನೀಡಲ್ನ ಚುಚ್ಚಿ ಹೊರಗಡೆ ಥ್ರೆಡ್ನ ತಂದರೆ ಅದು ಟೈಟ್ ಆಗುತ್ತೆ. ಇವಾಗ ನೀಡಲ್ನ ಕೆಳಗಡೆ ತರಬೇಕು ಚುಚ್ಚಿ. ಇವಾಗ ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಎರಡೂ ಕಡೆಯಿಂದ ಥ್ರೆಡ್ನ ಸಮವಾಗಿ ತಗೊಳ್ಳಿ, ಕುಚ್ಚನ್ನ ಕಟ್ ಮಾಡ್ಕೊಳ್ಳಿ ಸಮವಾಗಿ ಹಿಡಿದು. ನೋಡಿ, ಈ ಥರ ಕಾಣಿಸುತ್ತೆ. ಈ ಡಿಸೈನ್ಗೂ ಕೂಡ 250ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ. ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ, ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಇನ್ನೊಂದು ಇದಕ್ಕೆ ನಾನು ಆರೆಂಜ್ ಕಲರ್ ಥ್ರೆಡ್ನ ತಗೊಂಡಿದ್ದೀನಿ. ಈ ಥ್ರೆಡ್ನ ಮೇಲ್ ತರಬೇಕು, ಹಾಗೆ ಬೀಡನ್ನ ಒಳಗಡೆ ಹಾಕಿ ನೋಡಿ, kuchu ನಮಗೆ ಎಷ್ಟು ಉದ್ದ ಬೇಕೋ ನೋಡಿ ಮೊದಲೇ ಸಮವಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋಬೇಕಾಗತ್ತೆ. ನೀಡಲ್ನ ಚುಚ್ಚಿ ನೀಡಲ್ನ ಮೇಲ್ ತರಬೇಕು. ಜರಿ ಥ್ರೆಡ್ ಪೋಣಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಇವಾಗ ನೋಡಿ, ಇದೇ ಥರ ಕೂಡ ನಾವು ಲಾಕ್ ಮಾಡ್ಕೋಬೋದು ಇಲ್ಲೇ ಈ ಥರ. ಫಸ್ಟಿಗೆ ತೋರಿಸಿದ್ನಲ್ಲ ಅದು ಬೇರೆ ಥರ, ಇದು ಬೇರೆ ಥರ. ನಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೋಡಿ ಮಾಡ್ಕೊಳ್ಳಿ. ಹೀಗೆ ಮಾಡಬೇಕಂತೇನಿಲ್ಲ, ನಮ್ಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಈಸಿ ಮೆಥಡು ಆ ಥರ ಮಾಡ್ಕೋಬೋದು. ಓಕೆ ನೋಡಿ, ಮೊದಲೇ ಲಾಕ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಈಗ ನೀಡಲ್ನ ಕೆಳಗಡೆ ತಂದುಬಿಡ್ತೀನಿ. ಬ್ಯಾಕ್ ಸೈಡಿಂದ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಈ ಥ್ರೆಡ್ನ ಎರಡೂ ಕಡೆ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಡಿಸೈನು. ಇದಕ್ಕೆ 250ವರೆಗೂ ಚಾರ್ಜ್ ಮಾಡ್ಕೋಬೋದು, ಆವಾಗಲೇ ಹೇಳಿದ್ನಲ್ಲ. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಡಿಸೈನ್ ಕೂಡ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇದನ್ನು ಕೂಡ ಫುಲ್ ಸ್ಯಾರಿ ನೀವು ಡಬಲ್ ಕಲರ್ನಲ್ಲಿ ಕಟ್ಕೋಬೋದು. ಒಂದೊಂದು ಇಂಚ್ ಗ್ಯಾಪ್ ಒಳಗೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನೆಕ್ಸ್ಟ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇದಕ್ಕೆ ಹೋಲ್ ಸ್ವಲ್ಪ ದೊಡ್ಡದಾಗಿದೆ. ಮೊದಲು ನಾರ್ಮಲ್ ನೀಡಲ್ನಿಂದ, ಸಾರಿ ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೋತೀನಿ. ನೋಡಿ, ಇದಕ್ಕೆ ಈ ಥರ ಚೂಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೂ ಕೂಡ ನಾನು 87 ದಾರನ ಮಾತ್ರ ತಗೊಂಡಿರೋದು, ಯಾಕಂದರೆ ಆ ಹೋಲ್ನಲ್ಲಿ ಬರಬೇಕು. ಹಾಗಾಗಿ ಆ ಬೀಡ್ ಹೋಲ್ ಇದೆಯಲ್ಲ ಅದರಲ್ಲಿ ಬರಬೇಕಂದ್ರೆ ಸ್ವಲ್ಪ ಕುಚ್ಚನ್ನ ನಾವು ಕಡಿಮೆ ಮಾಡ್ಕೋಬೇಕು, ಜಾಸ್ತಿ ದಪ್ಪ ತಗೊಂಡ್ರೆ ಬರೋದಿಲ್ಲ ಅದು. ಓಕೆ, ಇದನ್ನು ಈ ಥರ ಹೊರಗಡೆ ತನ್ನಿ. ಇದರೊಳಗಡೆ ಈ ಬೀಡನ್ನ ಹಾಕ್ತೀನಿ ನೋಡಿ. ಈ ಬೀಡನ್ನ ಹಾಕಬೇಕು. ಹಾಕಿ ಇವಾಗ ಈ ಥರ ಇಟ್ಕೊಳ್ಳಿ ಸಮವಾಗಿ, ಎಷ್ಟು ಉದ್ದ ಬೇಕು ನೋಡಿ ಇಟ್ಕೋಬೇಕಾಗತ್ತೆ. ಇವಾಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ ಪೋಣ್ಸ್ ಇಟ್ಕೊಂಡಿದ್ದೆ, ಎರಡೆಳೆ ದಾರ. ಇದನ್ನು ಬ್ಯಾಕ್ ಸೈಡಿಂದ ನೀಡಲ್ನ ತರ್ತೀನಿ. ಇವಾಗ ನೋಡಿ, ಈ ಥರನೂ ಕಟ್ಕೋಬೋದು ನೀವು. ಹೂ ಕಟ್ತೀವಲ್ಲ ಆ ಥರ ಕೂಡ ನಾವು ಲಾಕ್ನ ಮಾಡ್ಕೋಬೋದು. ಎಲ್ಲ ಥರ ಮೆಥಡ್ನ ಕೂಡ ತೋರಿಸಿದ್ದೀನಿ. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೋಡಿ ಮಾಡ್ಕೊಳ್ಳಿ. ಇವಾಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೋತಿದ್ದೀನಿ. ಇಲ್ಲಿ ಒಂದು ಸಾರಿ ಈ ಥರ ನೀಡಲ್ನ ಹಾಕಿ ಜರಿ ಥ್ರೆಡ್ನ ಹೊರಗಡೆ ತಂದರೆ ಇನ್ನೂ ಟೈಟಾಗಿ ಲಾಕ್ ಆಗುತ್ತೆ. ಇವಾಗ ಕೆಳಗಡೆ ತಂದುಬಿಡಿ, ತಂದು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ ಜರಿ ಥ್ರೆಡ್ನ. ಇವಾಗ kuchu ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಉದ್ದ ನೋಡಿಕೊಂಡು ಕಟ್ ಮಾಡ್ಕೋಬೋದು.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಕೂಡ ಫುಲ್ ಸ್ಯಾರಿ ನಾವು ಹತ್ರ ಹತ್ರನೇ ಕುಚ್ಚನ್ನ ಕಟ್ಕೊಂಡ್ರೆ ತುಂಬಾ ನೀಟಾಗಿ ಬರುತ್ತೆ. ಇಲ್ಲೇ ಪಕ್ಕದಲ್ಲೇ ಇನ್ನೊಂದು ಮಾಡ್ತಿದ್ದೀನಿ ನೋಡಿ, ಸೇಮ್ ಇದೇ ಥರ. ಮೊದಲು ಕ್ರೋಶ ನೀಡಲಿಂದ ಹೋಲ್ ಮಾಡ್ಕೋಬೇಕು. ಆಮೇಲೆ ಈ ಥರ ಚೂಪಾಗಿರೋ ಥ್ರೆಡ್ನ, ಇದನ್ನು ಕೂಡ 80 ಎಳೆನೇ ತೊಗೊಂಡಿರೋದು, ಈ ಬೀಡನ್ನ ಹಾಕಿಬಿಟ್ಟು ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳ್ಳಿ. ನೀಟಾಗಿ ಇಟ್ಕೊಂಡ್ಬಿಡಿ ಮೊದಲೇ ಸ್ವಲ್ಪ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನ ಕಟ್ಕೋಬೇಕು. ನೀಡಲ್ನ ಚುಚ್ಚಿ ಸೇಮ್ ಪ್ರೊಸೀಜರು. ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಕೋಬೇಕು. ಒಂದು 3ರಿಂದ 4 ಸಾರಿ ಸುತ್ಕೊಳ್ಳಿ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಹಾಕಿ ಮನೆಯಲ್ಲೇ ಕುಂತು ನಾವು ಕೆಲಸನ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೂ ಕೂಡ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಹತ್ರ ಹತ್ರ ಕಟ್ಟಿದರೆ ಜಾಸ್ತಿ ಚಾರ್ಜ್ ಮಾಡ್ಕೋಬೋದು. ಸ್ವಲ್ಪ ದೂರ ಮಾಡಿಕೊಂಡ್ರೆ ನೀವು 200ರಿಂದ 250ವರೆಗೂ ತೊಗೋಬೋದು. ಸ್ವಲ್ಪ ಹತ್ರ ಹತ್ರ ಕಟ್ಕೊಂಡ್ರೆ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಒಂದು ಇಂಚ್ಗೆ ಒಂದು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಡಿಸೈನ್ ಕೂಡ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಫೋರ್ತ್ ಡಿಸೈನ್ನ ತೋರಿಸ್ತೀನಿ ಇವಾಗ. ಪ್ರತಿಯೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಓಕೆ, ಈ ಡಿಸೈನ್ಗೆ ನಾನು ಈ ಥರ ಲಕ್ಷ್ಮಿ ಕಾಯಿನ್ನ ತಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಇದು. ಥ್ರೆಡೆಲ್ಲ ಸಿಗುತ್ತಲ್ಲ, ಅಲ್ಲಿ ಹೋಗಿ ಕೇಳಿದರೆ ಸಿಗುತ್ತೆ ನಿಮಗೆ ಈ ಥರ. ಇದಕ್ಕೆ 150 ಎಳೆ ದಾರನ ತಗೊಂಡಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊದಲು ಒಂದು ಹೋಲ್ನ ಮಾಡ್ಕೊಂಡು ಬಿಡ್ತೀನಿ ಕ್ರೋಶ ನೀಡಲ್ನಿಂದ. ಹೋಲ್ ಮಾಡಿಕೊಂಡು ಈ ರೆಡಿ ಇರೋ ಕುಚ್ಚನ್ನ ಈ ಥರ ಮೇಲ್ಗಡೆ ತರಬೇಕು. ಇದನ್ನು ಮೇಲೆ ತನ್ನಿ ಈ ಥರ. ಓಕೆ, ನೋಡಿ, ಇಷ್ಟು ಅಂತರದಲ್ಲಿ ಇಟ್ಕೋತೀನಿ. ಇಷ್ಟು ಉದ್ದ ತಗೋತೀನಿ ನಾನು. ಇಷ್ಟು ಇಟ್ಕೊಂಡು ಇವಾಗ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿದ್ನಲ್ಲ, ಅದನ್ನು ಬ್ಯಾಕ್ ಸೈಡಿಂದ ಚುಚ್ಚಿ ಮೇಲೆ ತರ್ತೀನಿ. ಮೇಲೆ ತಂದು ನೋಡಿ ಈ ಥರ ನಾಟ್ನ ಮಾಡ್ಕೋತೀನಿ. ಈ ಥ್ರೆಡ್ನ ಇದ್ರ ಒಳಗಡೆಯಿಂದ ತಂದು ಈ ಥರ ಟೈಟಾಗಿ ಮಾಡ್ಕೊಂಡ್ಬಿಡಿ. ಆಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೊಳ್ಳಿ ಕುಚ್ಚಿಗೆ.
ಸುತ್ತಕೊಂಡು ಇಲ್ಲಿ ನೋಡಿ, ಇವಾಗ ಬ್ಯಾಕ್ ಸೈಡಿಂದ ಕೆಳಗಡೆ ತರ್ತೀನಿ. ನೀಡಲ್ನ ತಂದು ಜರಿ ಥ್ರೆಡ್ನ ಕಟ್ ಮಾಡಿಕೊಂಡೆ. kuchu ನೋಡಿ ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎಷ್ಟು ಉದ್ದ ಬೇಕೋ ನೋಡಿ ಕಟ್ ಮಾಡಿದ ಮೇಲೆ ಈ ಥರ ಬಂತು kuchu. ಇದಕ್ಕೆ ಇವಾಗ ಗಮ್ನ ಹಚ್ಚುತ್ತೀನಿ ನಾನು. ನೋಡಿ, ಇದಕ್ಕೆ ಈ ಥರ ಇಟ್ಕೋಬೇಕಾಗತ್ತೆ ಈ ಕಾಯಿನ್ನ. ಮೊದಲು ಈ ಕುಚ್ಚಿಗೆ ಇಲ್ಲಿ ಗಮ್ ಹಚ್ಕೊಂಡು ಬಿಡೋಣ. ಗಮ್ನ ಹಚ್ಚಿ ಈ ಕಾಯಿನ್ ಇದೆಯಲ್ಲ, ಇದನ್ನು ಈ ಥರ ಅಂಟಿಸ್ಕೋಬೇಕು. ಅದು ಡ್ರೈ ಆದಮೇಲೆ, ಅಂದರೆ ಒಣಗಿದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಗಮ್ ಏನೂ ಕಾಣೋದಿಲ್ಲ, ಹಾಗೆ ಅದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ನೋಡಿ, ಇನ್ನೊಂದು ಕೂಡ ಹಾಕಿದ್ದೀನಿ ಇದೇ ಥರ. ಇದಕ್ಕೂ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ಕಂಟಿನ್ಯೂ ಮಾಡಿ. ನೋಡಿ, ಇದಕ್ಕೆ ನಾನು ಈ ಥರ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡ್ಕೋಬೇಕಂತ ನಾನು ಮೊದಲಿನ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಥರ ರೆಡಿ ಇರೋ ಕುಚ್ಚುಗಳನ್ನು ತೊಗೊಂಡಿದ್ದೀನಿ. ಮೂರ ಹಾಕಿ ತೋರಿಸ್ತೀನಿ ನಾನು. ಹಾಗೆ ಇದಕ್ಕೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ, ಎರಡು ಥರದ ಬೀಡ್ಗಳನ್ನು. ಹಾಗೆ ಒಂದು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿ ಅದಕ್ಕೆ ಒಂದು ಗಂಟಾಕಿ ಇಟ್ಕೊಂಡಿದ್ದೀನಿ. ಓಕೆ, ಡಿಸೈನ್ನ ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಈ ನೀಡಲ್ನ ಈ ಥರ ಇಲ್ಲಿ ಪೀಕೋ ಮಾಡಿದ್ದಿರುತ್ತಲ್ಲ, ಆ ಎಂಡಲ್ಲಿ ಒಂದು 2ರಿಂದ 3 ಸಲ ಟೈಟಾಗಿ ಲಾಕ್ ಮಾಡ್ಕೊಂಡ್ಬಿಡಿ. ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಸ್ಮಾಲ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ಮೊದಲು. ಆಮೇಲೆ ಈ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಮತ್ತು ಅದಾದಮೇಲೆ ಮತ್ತೊಂದು ಸ್ಮಾಲ್ ಬೀಡ್. ನೋಡಿ, ಈ ಥರ ಈ 3 ಬೀಡ್ಗಳನ್ನು ಹಾಕಿದೆ. ಇವಾಗ ಈ ಕುಚ್ಚನ್ನ ನೋಡಿ, ಈ ಕುಚ್ಚಿಗೆ ಯಾವ ಥರ ಹಾಕಬೇಕಂದ್ರೆ ಇಲ್ಲಿ ಮೀಡಲ್ನಲ್ಲಿ ಥ್ರೆಡ್ನ ನೀಡಲ್ನ ಹಾಕಿ ನೀಡಲ್ನ ಹೊರಗಡೆ ತಂದು ಮತ್ತು ಲಾಸ್ಟ್ ಬೀಡ್ ಇದೆಯಲ್ಲ ಕೆಳಗಡೆಯಿಂದ, ಅದ್ರ ಒಳಗಡೆಯಿಂದ ನೀಡಲ್ನ ಮೇಲೆ ತಗೊಂಡು ಹೋಗಬೇಕಾಗತ್ತೆ, ಪ್ರತಿಯೊಂದು ಬೀಡ್ ಒಳಗಡೆಯಿಂದ. ಓಕೆ, ಈ ಬೀಡಿಂದ second bead, third bead, first bead, last ಬೀಡ್ವರೆಗೂ ಇದೇ ಥರ ತಗೊಂಡು ನೀಡಲ್ನ ಮೇಲೆ ತಗೊಂಡೋಗಿ ಟೈಟಾಗಿ ನೋಡಿ ಈ ಥರ. ಮತ್ತು ಇವಾಗ ಮೇಲ್ಗಡೆನೆ ಒಂದು ಈ ಥರ ಮೊದಲೇ ನೀಟಾಗಿ ಮಾಡ್ಕೊಂಡ್ಬಿಡಿ.
ಮಾಡ್ಕೊಂಡ್ಮೇಲೆ ಇಲ್ಲಿ ನೀಡಲ್ನ ಚುಚ್ಚಿ, ಮೇಲ್ಭಾಗಕ್ಕೆ ನೀಡಲ್ನ ಚುಚ್ಚಿ ಮತ್ತೆ ಮೇಲ್ಗಡೆ ಬೀಡಿಂದ ಕೆಳಗಡೆ ಬೀಡ್ವರೆಗೂ ನೀಡಲ್ನ ಹೊರಗಡೆ ತನ್ನಿ. ಹೊರಗಡೆ ತಂದಮೇಲೆ ಇಲ್ಲಿ ಮಧ್ಯದಲ್ಲಿ ಕುಚ್ಚಿನ ಒಳಗಡೆಯಿಂದ ಸ್ವಲ್ಪ ಬ್ಯಾಕ್ ಸೈಡ್ಗೆ ನೀಡಲ್ನ ತಂದು ಒಂದು 2ರಿಂದ 3 ಸಾರಿ ಲಾಕ್ ಮಾಡ್ಕೊಂಡ್ಬಿಡಿ, ನೀಟಾಗಿ ಬರುತ್ತೆ kuchu. ನೋಡಿ, ಈ ಥರ ಬ್ಯಾಕ್ ಸೈಡಿಂದ ಒಂದು 2ರಿಂದ 3 ನಾಟ್ನ ಮಾಡ್ಕೊಂಡ್ಬಿಡಿ. ಈ ಥರ ಮಾಡ್ಕೋಬೇಕು ನಾಟು. kuchu ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಓಕೆ, ನಾನು 3 ಕುಚ್ಚುಗಳನ್ನು ಹಾಕಿ ತೋರಿಸ್ತೀನಿ ನೋಡಿ. ಇದಕ್ಕೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್, ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ 5 ಡಿಸೈನ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು ವಿಡಿಯೋನ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.